ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ Kset ಹಿಂದಿನ ವರ್ಷ ಏನು ನಡೆದಂಥ ಪರೀಕ್ಷೆಗಳಲ್ಲಿ ಆ, ಕೆಲವೊಂದಿಷ್ಟು ವಿಷಯಗಳಿಗೆ ಎಪ್- ಇಪ್ಪತ್ತೊಂದು ಪರ್ಸೆಂಟ್ ಅರ್ಹತೆಯನ್ನು ನೀಡಿದೆ, ಕೆಲವೊಂದಿಷ್ಟು ವಿಷಯಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದೆ, ಇನ್ನೂ ಕೆಲವೊಂದಿಷ್ಟು ವಿಷಯಗಳಿಗೆ ಜೀರೋ ಪಾಯಿಂಟ್ ಫೈವ್ ಕೊಟ್ಟಿದೆ. ಒಟ್ಟಾರೆಯಾಗಿ ನಾವು ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಪ್ರತಿ ವಿಷಯಕ್ಕೆ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಿ, ಆದರೆ ಅದು ಆ್ಯಕ್ಚುಲಿ ಹಾಗಿಲ್ಲ. ಓಕೆ, ಹೀಗಾಗಿ ಈ ವಿಡಿಯೋದಲ್ಲಿ ಆ, ವಿಷಯವಾರು ಎಷ್ಟೆಷ್ಟು ಅರ್ಹತೆಯನ್ನು ನೀಡ್ತಾ ಬರ್ತಾರೆ, ಹೀಗಾಗಿ ನಿಮ್ಮ ವಿಷಯದಲ್ಲಿ ಎಷ್ಟು ಅರ್ಹತೆ ನೀವು ಪಡಿತೀರಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Kset ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ, ಯು ಜಿ ಸಿ ನೆಟ್ ನಿಯಮಾವಳಿಗಳ ಪ್ರಕಾರ ಅವರೇನು ಹೇಳ್ತಾರೆ ಅಂತಂದರೆ, ವಾರ್ಷಿಕ ಅದು ಆ್ಯಕ್ಚುಲಿ ಈಗೇನು Kset ಎರಡು ಸಾವಿರದ ಇಪ್ಪತ್ತೈದು ಏನು ನಡೀತಿದೆ ಅಲ್ಲ, ಈ ವರ್ಷ ಸಿಕ್ಸ್ ಪರ್ಸೆಂಟ್ ಅಷ್ಟು ಸ್ಟೂಡೆಂಟು ಪಾಸ್ ಆಗಬೇಕು. ಅಂದರೆ ಒಂದು ಲಕ್ಷ ಇಪ್ಪತ್ತ್ನಾಲ್ಕು ಸಾವಿರ ಏನು ಪರೀಕ್ಷೆ ಬರೆದಂಥ ಅಭ್ಯರ್ಥಿಗಳಿಗೆ ನೀವು ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಂತೆ ಒಂದು ಏಳೂವರೆ ಸಾವಿರ ಜನ ಅಭ್ಯರ್ಥಿಗಳು ಪಾಸ್ ಮಾಡ್ಕೋಬೇಕಷ್ಟೇ. ಆದರೆ ವಿಷಯವಾರು ಅಲ್ಲ, ಓಕೆ, ಸಬ್ಜೆಕ್ಟ್ ವೈಸ್ ಅಂತೂ ಅಲ್ಲವೇ ಅಲ್ಲ. ಇದು ಒಂದು ತಾವು ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ. ಭಾಳ ಜನರು ಏನು ಹೇಳ್ತಾರೆ, ಪ್ರತಿ ವಿಷಯಕ್ಕೆ ಆರು ಪರ್ಸೆಂಟೇಜನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಭಾಳಷ್ಟು ಸುಳ್ಳು. ಇಲ್ಲೇನಿದೆ ನಮ್ಮ ಕ- ಕರ್ನಾಟಕದಲ್ಲಿ category wise, okay, category wise six ಪರ್ಸೆಂಟನ್ನು ಅವರು ನೀಡ್ತಾ ಬರ್ತಾರೆ. ಅದು ಸಬ್ಜೆಕ್ಟಿಗೆ ಆಮೇಲೆ ಡಿವೈಡ್ ಮಾಡ್ತಾ ಬರ್ತಾರೆ. ಆ ಸೆಕ್ಷನನ್ನು ಆಮೇಲೆ ಹೇಳ್ತಂತೆ ಯಾವ ರೀತಿಯಾಗಿ ಡಿವೈಡ್ ಮಾಡ್ತಾರೆ ಅಂತೆ. ಇಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೋದ ವರ್ಷದ ಒಂದು ಲಿಸ್ಟನ್ನು ತಂದಿದ್ದೀನಿ, ನೀವು ನೋಡ್ಬೋದು. ಇದು ಇದು ಸಬ್ಜೆಕ್ಟ್ ವೈಸ್ ಇರುವಂಥದ್ದು. ಟೋಟಲ್ ನಲ್ವತ್ತೊಂದು ಸಬ್ಜೆಕ್ಟಿಗೆ ಏನು ಎಕ್ಸಾಮನ್ನು ಮಾಡಿದ್ರೋ ಅದರ ಲಿಸ್ಟ್ ಇದು. ಇಲ್ಲಿ ನೋಡ್ಬೋದು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಕೆಲವೊಂದಿಷ್ಟು ಸಬ್ಜೆಕ್ಟ್. ಈಗ ಇದಕ್ಕೆ ಒಂದು ಒಂಬತ್ತಿದೆ, ಕಾಮರ್ಸ್ ಒಂಬತ್ತಿದೆ. ನೆಕ್ಸ್ಟ್ ಈ ಕಾಮರ್ಸು, ಕನ್ನಡ ಇವೇನಿದಾವಲ್ಲ ಇವೆಲ್ಲ ಒಂಬತ್ತು, ಇದಕ್ಕೆ ಆರು ಕೊಟ್ಟಿದ್ದಾರೆ. ನಾವೇನು ತಿಳ್ಕೊಂಡ್ವಿ, ಈ ಪ್ರತಿ ಪ್ರತಿ ವಿಷಯಕ್ಕೆ ಆರು ಅಂತ ತಿಳ್ಕೊಂಡಿದ್ವಿ, ಆರಲ್ಲ, ಇಲ್ಲಿ ಒಂಬತ್ತು ಒಂಬತ್ತಿದೆ, ಇಲ್ಲಿ ಎಂಟಿದೆ, ಇಲ್ಲಿ ಆರು ಪಾಯಿಂಟ್ ಇದೆ, ಇಲ್ಲಿ ಹದಿನೇಳು ಇದೆ. ಒಂದು ವಿಷಯಕ್ಕಂತೂ ಹದಿನೇಳು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಇನ್ನು ನೋಡ್ತಾ ಬರೋದಾಗಿತ್ತು ಅಂದರೆ ಕೆಲವೊಂದಿಷ್ಟು ನಾನು ಹೇಳಿದೆ ಇಪ್ಪತ್ತೊಂದು ಪರ್ಸೆಂಟ್ ಇದೆ. ಓಕೆ, ಇದು ಇಪ್ಪತ್ತೊಂದು ಪರ್ಸೆಂಟ್ ಕೊಟ್ಟಿದ್ದಾರೆ ಒಂದು ವಿಷಯಕ್ಕೆ. ಓಕೆ, ಇನ್ನು ಕೆಲವು ವಿಷಯಗಳಿಗಂತೂ ಪಾಪ ಗೊತ್ತಿ ಹೇಗೋ ಗೊತ್ತಿಲ್ಲ ನೋಡ್ರಿ, zero point, okay, zero point zero ಪಾಯಿಂಟಿಂದ start ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹಿಂದಿನ ಒಂದು ವರ್ಷ ಕರೆಕ್ಟಾಗಿ ಏಳು ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಅರ್ಹತೆಯನ್ನು ನೀಡಿದರು. ಅಂದರೆ ಯು ಜಿ ಸಿ ಹೇಳೋದಿಷ್ಟೇ, ನೀವು ಟೋಟಲಾಗಿ ನಮಗೆ ಏಳು ಪರ್ಸೆಂಟೇಜ್ ಬೇಕು, ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಅಂತ ಅನ್ನೋದಕ್ಕಿಂತ ನಿಮ್ಮ ಕೆಟಗಿರಿ ವೈಸ್ ಎಷ್ಟೆಷ್ಟು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ ಅದರ ಮೇಲೆ ನೀವು ಏನು ಮಾಡಬೇಕು, ಸಬ್ಜೆಕ್ಟ್ ವೈಸ್ ಡಿವೈಡ್ ಮಾಡ್ತಾ ಬರಬೇಕು. ಹೀಗಾಗಿ ಈ ಸಬ್ಜೆಕ್ಟ್ಗಳಿಂದವಲ್ಲ environmental science, home science, electronic science, earth science, archaeology, Marathi, geog philosophy ಇವೇನಿದಾವಲ್ಲ ಇವುಗಳಿಗೆಲ್ಲವೂ ಹೋದ ಸರಿ ಜೀರೋ ಪಾಯಿಂಟ್ ಫೈವ್ ಬಂದಿದೆ. ಮತ್ತು ಈ ಸರಿನೂ ಇಷ್ಟೇ ಬರಬೇಕಂತಿಲ್ಲ. ಓಕೆ, ಇಷ್ಟೇ ಬರಬೇಕಂತಿಲ್ಲ, ಈ ಸರಿ ಇವಕ್ಕೆ ಟ್ವೆಂಟಿ ಒನ್ ಪರ್ಸೆಂಟ್ ಸಹಿತ ಬರಬಹುದು. ಓಕೆ, ಹೀಗಾಗಿ ನಾವು ಅಂದ್ಕೊಂಡಿರುವ ಪ್ರಕಾರ ನನ್ನ ಸಬ್ಜೆಕ್ಟಿಗೆ ಆರು ಪರ್ಸೆಂಟ್ ಕೊಡ್ತಾರೆ ಅನ್ನುವಂಥ ಒಂದು ಏನು ವಿಷಯ ಇತ್ತು ಅದು ಸುಳ್ಳು. ಓಕೆ, ಇಲ್ಲಿ ನೋಡ್ಬೋದು ಇದು ಕಾಮರ್ಸ್ ಕಾಮರ್ಸಲ್ಲಿ <clears throat> total nine percent ಕೊಟ್ಟಿದ್ದಾರೆ. ಕನ್ನಡದಲ್ಲಿ ನೈನ್ ಕೊಟ್ಟಿದ್ದಾರೆ. ಎಕನಾಮಿಕ್ಸಲ್ಲಿ ಆರು ಕೊಟ್ಟಿದ್ದಾರೆ. ಆರು ಯಾಕೆ ಕೊಟ್ಟಿದ್ರು? ಎಕನಾಮಿಕ್ಸಲ್ಲಿ ನೈನ್ ಕೊಡ್ಬೋದಿತ್ತಲ್ಲ. ಓಕೆ, ಇಂಗ್ಲೀಷಲ್ಲಿ ಆರಿದೆ. ನೆಕ್ಸ್ಟು ಪೊಲಿಟಿಕಲ್ ಸೈನ್ಸಿಗೆ ಐದು ಕೊಟ್ಟಿದ್ದಾರೆ. ನೆಕ್ಸ್ಟು ಹಿಸ್ಟ್ರಿಗೆ ಎಂಟು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಹಿಂದಿಗೆ ಆರು ಕೊಟ್ಟಿದ್ದಾರೆ. ಹೀಗೆ ಯಾಕೆ ಡಿಫ್ರೆನ್ಸಿಯೇಷನ್ ಆಗುತ್ತೆ ಅಂತಂದರೆ, ಇದು ಕ್ವಶನ್ ಪೇಪರ್ ಡಿಫಿಕಲ್ಟಿ ಲೆವೆಲ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನಂಬರ್ ಆಫ್ ಸ್ಟೂಡೆಂಟ್ಸ್ ಅಟೆಂಡ್ ಆಗಿರ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗಿರುತ್ತೆ. ಹೀಗಾಗಿ ಯಾವುದೇ ವಿಷಯಕ್ಕೆ ಫಿಕ್ಸ್ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಅಂತ ಇರೋದಿಲ್ಲ. ಟೋಟಲ್ ಆ ವರ್ಷದ ಟೋಟಲ್ ರಿಸಲ್ಟಲ್ಲಿ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಷ್ಟು ವಿದ್ಯಾರ್ಥಿಗಳು ಪಾಸ್ ಆಗಬೇಕು. ಅದು ಯಾವ ಸಬ್ಜೆಕ್ಟಿಗೆ ಸಂಬಂಧಪಡೋದಿಲ್ಲ, ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು. ಓಕೆ, ಇಲ್ಲಿ ನೋಡ್ತಾ ಬರ್ಬೋದು. ಮತ್ತು ಎಜುಕೇಷನ್ಗೆ ಇದು ಟೂರಿಸಮ್ ಆ್ಯಂಡ್ ಮ್ಯಾನೇಜ್ಮೆಂಟಿಗೆ ಹದಿನೇಳು ಪರ್ಸೆಂಟ್ ಕೊಟ್ಟಿದ್ದಾರೆ. ಎಜುಕೇಷನ್ಗೆ ಒಂಬತ್ತು ಪರ್ಸೆಂಟ್ ಬಂದಿದೆ. ಲೈಬ್ರರಿ ಸೈನ್ಸಿಗೆ ಏಳಿದೆ. ನೋಡ್ತಾ ಬರೋದಾಯ್ತು. ಮತ್ತು ಕಡಿಮೆ ಇರುವಂಥದ್ದು ಅಂತಂದರೆ ಇದು ಇಪ್ಪತ್ತೊಂದು ಬಂದಿದೆ. ಇದು ಯಾವುದು ಅಂತಂದರೆ ಫೋಕಲ್ ಲಿಟ್ರೇಚರ್ ಅಂತಿದೆ, ಅದಕ್ಕೆ ಇಪ್ಪತ್ತೊಂದು ಪರ್ಸೆಂಟೇಜ್ ಹೋಗಿದೆ. ಓಕೆ, ನೆಕ್ಸ್ಟು ಕಡಿಮೆ ಅಂತಂದರೆ ಟೂ ಪರ್ಸೆಂಟ್ ಫಿಸಿಕಲ್ ಸೈನ್ಸ್ಗೆ ಹೋಗಿದೆ. ಯಾರು ಫಿಸಿಕ್ಸ್ ಮಾಡಿರ್ತಾರಲ್ಲ ಅವರಿಗೆ ಟೂ ಪರ್ಸೆಂಟ್ ಹೋಗಿದೆ. ನೆಕ್ಸ್ಟು ಪಾಯಿಂಟ್ ಫೈವ್ ಇದು ಎನ್ವೈರನ್ಮೆಂಟಲ್ ಸೈನ್ಸ್ ಪಾಯಿಂಟ್ ಫೈವ್. ಅಂದರೆ ಈ ರೀತಿಯಾಗಿ ಆ, ವಿಷಯವಾರು ಏನಿದೆ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ಅನ್ನೋದು ಫಿಕ್ಸ್ ಇರೋದಿಲ್ಲ. ನಾವು ಅಂದ್ಕೊಂಡಿರ್ತೀವಿ, ಭಾಳಷ್ಟು ಜನರು ಕಟ್ ಆಫಲ್ಲಿ ಹೇಳ್ತಿರ್ತಾರೆ, ಅನಲೈಸ್ ಮಾಡುವಾಗ ಹೇಳ್ತಿರ್ತಾರೆ ಆರು ಪರ್ಸೆಂಟ್, ಒಂದು ಸಾವಿರ ಜನ ಅಟೆಂಡ್ ಆದರು ಅಂತಂದರೆ ಓ ಅರವತ್ತು ಜನ ಪಾಸ್ ಆಗ್ತಾರೆ ಅಂತ. ಅರವತ್ತು ಜನ ಪಾಸ್ ಆಗೋದು ಇದು depending on question paper difficulty, question paper toughness ಮತ್ತು ಆ ಗ್ರೂಪಿನ ವೈಸ್ ಹೋಗುತ್ತೆ. ಹೀಗಾಗಿ ಇದು ಸಬ್ಜೆಕ್ಟ್ ವೈಸ್ ಆರು ಪರ್ಸೆಂಟ್ ಆಗೋದಿಲ್ಲ, ಟೋಟಲ್ ಆರು ಪರ್ಸೆಂಟ್ ಆಗುತ್ತೆ. ಇದೊಂದು ನಿಮ್ಮ ಗಮನಕ್ಕೆ. ನೆಕ್ಸ್ಟ್ ಹಿಂದಿನ ವರ್ಷದ ಇದನ್ನ ಕ್ರೈಟೀರಿಯಾವನ್ನು ನೋಡಿದಾಗೂ ಸಹಿತ ನೋಡ್ಬೋದು ಇಲ್ಲಿ. ಓಕೆ, ಕಾಮರ್ಸಿಗೆ ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ, ಎಲ್ಲವೂ ಏಳಿದೆ. ಭಾಳ ಕಡಿಮೆ ಅಂದರೆ ಇದು ಯಾವುದು ಟೂ ಪರ್ಸೆಂಟ್ ಕೊಟ್ಟಿದ್ದಾರೆ, ಹಿಂದಿಗೆ ಟೂ ಪರ್ಸೆಂಟು ಹಿಂದಿನ ವರ್ಷ. ಆ, ಈ ವರ್ಷ ಹಿಂದಿಗೆ ಆರು ಪರ್ಸೆಂಟೇ ಇದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹಿಂದಿಗೆ ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಹಿಂದೆ ಟೂ ಪರ್ಸೆಂಟ್ ಇತ್ತು. ಓಕೆ, ಈ ರೀತಿಯಾಗಿ ಏನಾಗ್ತಾ ಬರುತ್ತೆ, ಇದು ಹೋದ ಸರಿ ಸಿಕ್ಸ್ ಪಾಯಿಂಟ್ ಇಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಅಂದರೆ ಈ ರೀತಿಯಾಗಿ ನಾವು ಎಕ್ಸಾಕ್ಟಾಗಿ ಸಿಕ್ಸ್ ಪರ್ಸೆಂಟೇ ಎಲ್ಲ ವಿಷಯಕ್ಕೆ ಬರುತ್ತಂತ ಅಂದ್ಕೊಂಡಿರಬಾರ್ದು. ಯಾಕಂದ್ರೆ ನಾನು ಗ್ರೂಪಲ್ಲಿ ಚಾಟ್ ಮಾಡೋದನ್ನು ಭಾಳಷ್ಟು ನೋಡಿದ್ದೀನಿ. ಎಲ್ಲರೂ ಅಷ್ಟು ಜನ ಒಂದು ಸಾವಿರ ಜನ ಅಟೆಂಡ್ ಆದರೆ ಅರವತ್ತು ಜನ ಆಗ್ತಾರೆ, ಅದು ಸುಳ್ಳು. Okay, thank you.